ವಾಹಿನಿಗೆ ಸ್ವಾಗತ ಕುಂಟು ನೆಪ ಹೇಳಿ ಮಧ್ಯಾಹ್ನದ ನಂತರ ಶಾಲೆಗೆ ಗೈರಾಗುವ ಶಿಕ್ಷಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ಖಾನಪುರ ಪಿಇಒ ರಾಮಪ್ಪ ಬೆಳಗಾವಿ ಜಿಲ್ಲೆಯ ಖಾನಪುರ ಕ್ಷೇತ್ರದ ಶಿಕ್ಷಣಾಧಿಕಾರಿ ರಾಮಪ್ಪ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿ ಶಿಥಿಲಗೊಂಡ ಶಾಲಾ ಕೊಠಡಿಗಳ ಪರಿಸ್ಥಿತಿ ಕೈಗೊಂಡ ಕ್ರಮಗಳು ಎಸ್ಎಸ್ಎಲ್ಸಿ ಮಕ್ಕಳ ಫಲಿತಾಂಶದ ಸುಧಾರಣೆಗೆ ಕ್ರಮಗಳು ಹೀಗೆ ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪತ್ರಿಕಾ ಸಮ್ಮುಖೆ ಕಾನಾಪುರ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಶ್ರೀ ರಾಮಪ್ಪ ಅವರು ಸಿಕ್ಕಿದ್ದಾರೆ ಮೊದ್ಲೇ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಯಾವ ರೀತಿ ಒಂದ್ ರೀತಿ ಸಾಕಷ್ಟು ಗಡಿ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳ ಒಂದ್ ರೀತಿ ಸಾಕಷ್ಟು ಮೊದಲೇ ಪ್ರತಿ ವರ್ಷನೂ ಸಹ ಸಾಕಷ್ಟು ಶಿಥಿಲಗೊಂಡಿದ್ವು ಮಳೆಲೇ ಸಾಕಷ್ಟು ಇದಾಗಿದ್ವು ಈ ಬಾರಿ ಯಾವ ರೀತಿ ಇದೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಮಾಡೋಣ ಸರ್ ನಮಸ್ತೆ ಹೇಳಿ ಸರ್ ವಿಶೇಷವಾಗಿ ಒಂದ್ ಗಡಿ ಪ್ರದೇಶ ವಿಶೇಷವಾಗಿ ಸಾಕಷ್ಟು ಮಳೆ ಬರುತ್ತೆ ಸರ್ ಇಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿಗಳ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಂಡಿದೆ ಸರ್ಕಾರಿ ಶಾಲೆಗಳ ದುಸ್ಥಿತಿಯನ್ನು ಕುರಿತಂತೆ ಆರ್ ಪಿ ಕಡೆಯಿಂದ ವರದಿ ತಗೊಂಡು ಎಲ್ಲೆಲ್ಲಿ ಅಲ್ಲೆಲ್ಲ ಅಲ್ಲೆಲ್ಲಾ ಭೇಟಿ ಕೊಟ್ಟು ಅಲ್ಲಿ ಮಕ್ಕಳನ್ನ ಕೂರಿಸಿದಾಗೆ ನೋಡಿಕೊಳ್ಳುವಂಥದ್ದು ಆಮೇಲೆ ಬೇರೆ ವ್ಯವಸ್ಥೆ ಅವಕ್ಕೆ ಬೇರೆ ರೀತಿಯಲ್ಲಿ ಅವನ್ನ ಸರಿದು ತೂಗಿಸ್ತಕ್ಕಂಥದ್ದು ಜಿಲ್ಲಾ ಪಂಚಾಯಿತಿಯರಿಗೆ ಮತ್ತು ಸಿಆರ್ ಅವರಿಗೆ ಇದನ್ನು ಕೊಟ್ಟಿದ್ದೀವಿ ನಾವು ಬಟ್ ಈಗ ಸೋರುವಂಥ ಕೊಠಡಿಗಳು ಮಳೆ ಹೆಚ್ಚಿರೋದ್ರಿಂದ ಅಂಥ ಕಡೆ ಮಕ್ಕಳನ್ನು ಕೂಡಿಸ್ಬೇಡಿ ಅಂತೇಳಿ ಕಟ್ಟುನಿಟ್ಟಾಗಿ ಅವ್ರಿಗೆ ಹೇಳಿದಿವಿ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಸಿಒರ್ ಅವರ ಒಂದು ನೇತೃತ್ವದಲ್ಲಿ ಅವು ಎಲ್ಲ ಕಟ್ಟಡಗಳನ್ನು ದುರಸ್ತಿರೋನ ರಿಪೇರಿ ಅದಕ್ಕೆ ಮುಂಜಾಗ್ರತೆ ತಗೊಂಡಿದ್ದೀವಿ ಅಂದಾಜು ಅವರಿಗೆ ಕೊಟ್ಟಿದೀವಿ ಅದಿನ್ನು ನಮಗೆ ಅಂತಿಮವಾಗಿ ಬಂದಿಲ್ಲ ಸರ್ ಈ ಭಾಗದಲ್ಲಿ ಮೊದಲೇ ಕಾಡು ಪ್ರದೇಶ ಸೇತುವೆಗಳು ದಾಟಿ ಹೋಗಬೇಕಾಗುತ್ತೆ ಸೇತುವೆಗಳೆಲ್ಲ ಮುಳಗಡೆ ಆಗ್ತವೆ ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಏನ್ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದೆ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರಿಗೆ ಶಾಲೆಗೆ ಬರದ ಹಾಗೆ ಅಂತ ನೀರು ಕಟ್ಟಿರೋ ಕಡೆಗೆ ಅವ್ರಿಗೆ ಬರಲಿಕ್ಕೆ ಬೇಡ ಅಂತಲೇ ಹೇಳಿದ್ರು ಶಿಕ್ಷಕರಿಗೆ ಮತ್ತೆ ಅವರಿಗೆಲ್ಲರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ನೀರು ಕಟ್ಟಿದಂತ ಸಂದರ್ಭದಲ್ಲಿ ಅವರು ಎರಡು ದಿನ ಶಾಲೆನೆ ಬರದೇ ಬೇಡ ಅಂತ ಪೋಷಕರಿಗೂ ಕೂಡ ಜಾಗೃತಿ ಮೂಡಿಸಿದ್ರು ಈಗ ಇನ್ನೊಂದು ವಿಶೇಷವಾಗಿ ಪ್ರತಿ ಸಲನು ಅಷ್ಟೇ ಒಂದ್ ರೀತಿ ಎಸ್ ಎಲ್ ಸಿ ಫಲಿತಾಂಶ ಒಂದ್ ರೀತಿ ಇದಾಗ್ತಾ ಇದೆ ಸರ್ ಕಾನಾಪುರದಲ್ಲಿ ತಾವು ಮೇಲೆ ವಿಶೇಷವಾಗಿ ತುಂಬಾ ಕ್ರಿಯಾಶೀಲತೆ ಇದೀರಾ ಅದು ನಮ್ಮ ಗುರಿ ಈ ಬಾರಿ ನಾವು ತಾಲೂಕಿಗೆ ಒಳ್ಳೆ ಫಲಿತಾಂಶ ಕೊಡಬೇಕಂತ ಹೇಳಿ ನಾನು ಕೊನೆ ಲಾಸ್ಟ್ ಮೂಮೆಂಟ್ ಪರೀಕ್ಷೆ ಟೈಮ್ ಬಂದಿರೋದ್ರಿಂದ ಹೆಚ್ಚಿನ ಶಾಲೆಗಳಿಗೆ ಹೋಗಕ್ಕಾಗಿಲ್ಲ ಅಲ್ಲಿ ಈ ಸಾರಿ ಪ್ರತಿಯೊಂದು ಐಸ್ಕೂಲಿಗೆ ಹೋಗಿ ಒಂದು ಶಿಕ್ಷಕರಿಗೆ ಕಾರ್ಯಾಗಾರ ಮಕ್ಕಳಿಗೆ ಒಂದು ಓರಿಯೆಂಟೇಶನ್ ಕ್ಲಾಸಸ್ಸು ಮತ್ತೆ ವಿಷಯವಾರು ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಿಗೆ ವಿಶೇಷವಾದಂತಹ ಕಾರ್ಯಗಾರಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಫಲಿತಾಂಶದ ವೃದ್ಧಿಗೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಪ್ರಥಮ ಬರಲಿಕ್ಕೆ ಬೇಕಾದಂಥ ಕ್ರಿಯಾ ಯೋಜನೆಯನ್ನು ಕೂಡ ರೆಡಿ ಮಾಡಿಕೊಂಡಿದ್ದೀವಿ ಮಳೆ ಮುಗಿದ ನಂತರ ಒಂದು ಮೂರು ಕಾರ್ಯಗಾರಗಳನ್ನು ಮಾಡ್ಬೇಕಂತ ಇದ್ದೀವಿ ಮಕ್ಕಳಿಗೆ ಒಂದು ವರ್ಕ್ಶಾಪ್ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಿಗೆ ಈ ಮೂರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಮ್ಮ ತಾಲೂಕನ್ನ ಫಲಿತಾಂಶದಲ್ಲಿ ಅಥವಾ ಪ್ರಥಮ ಸ್ಥಾನಕ್ಕೆ ಇರುವಂತಹ ಪ್ರಯತ್ನವನ್ನು ಮಾಡುವಂತ ನಿಟ್ಟಿನಲ್ಲಿ ಇದೀವಿ ಪ್ರಯತ್ನ ಪ್ರಯತ್ನ ಇದೆ ಸರ್ ಪ್ರಯತ್ನ ಇದೆ ಎಲ್ಲರ ಪ್ರಯತ್ನದಿಂದ ಆ ಗುರಿ ಸಾಧಿಸಬೇಕು ಅಂತಕ್ಕಂಥ ಒಂದು ಆಶಾಭಾವನೆ ಇದೆ ಶತ ಪ್ರಯತ್ನ ಮಾಡಿ ಆ ಸ್ಥಾನ ತಲುಪ್ತೀವನ್ನೋ ವಿಶ್ವಾಸನೂ ಕೂಡ ಇದೆ ಶಿಕ್ಷಕರು ತುಂಬಾ ಕೊರತೆ ಇದೆ ಮತ್ತೆ ವಿಶೇಷವಾಗಿ ಅತಿಥಿ ಶಿಕ್ಷಕ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದೀವಿ ಈಗ ಮುಂಬರುವ ಜುಲೈ ತಿಂಗಳಲ್ಲಿ ಏನು ವರ್ಗಾವಣೆಯಿಂದ ಬರ್ತಾರೆ ಕೆಲವರು ಶಿಕ್ಷಕರು ಅಂತವ್ರನ್ನ ಎಲ್ಲಿ ಕೊರತೆ ಇದೆಯೋ ಅಲ್ಲಿ ಹೊಂದಾಣಿಕೆ ಮಾಡಿಬಿಟ್ಟು ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಕರಿಸುವಂತ ನಿಟ್ಟಿನಲ್ಲಿ ಅವೆಲ್ಲ ಕೆಲಸ ಕಾರ್ಯಗಳನ್ನ ಯಶಸ್ವಿಯಾಗಿ ಮಾಡ್ಬೇಕಂತ ಕೆಲವು ಶಾಲೆಗಳಲ್ಲಿ ಮಧ್ಯಾಹ್ನ ಒಂದು ನಂತರ ಕೆಲವು ಶಿಕ್ಷಕರುಗಳೇ ಬರಲ್ಲ ಸರ್ ಸಾಕಷ್ಟು ಉದಾಹರಣೆಗಳ ಖಂಡಿತ ಅವರಿಗೆ ನೋಟಿಸ್ ಕೊಡೋದ್ರ ಮೂಲಕ ಈಗ ಅವರಿಗೆ ಈಗ ಅಲ್ಲಿ ಒಂದು ಕಡೆ ಹೋಗಿದ್ವಿ ಯೋ ಜೊತೆಗೆ ಹೋದಾಗ ಜೋಂಡದಲ್ಲಿ ಒಂದು ಹನ್ನೆರಡು ಶಾಲೆ ಅವ್ರು ಮೂರುವರೆಗೆ ಹೋಗಿದ್ರು ಅವ್ರಿಗೆ ಒಂದು ನೋಟಿಸು ಕೂಡ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು